Hi friends, welcome to Achievers Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, ನಾವು SSC GD constable ಮತ್ತು ಇನ್ನಿತರೆ ಪರೀಕ್ಷೆಗೆ ಯಾವ ರೀತಿ ಫಾಸ್ಟರ್ ಮಲ್ಟಿಪ್ಲಿಕೇಶನ್ ಮಾಡಬೇಕು ಅಂತ ಫಾಸ್ಟ್ ಕ್ಯಾಲ್ಕುಲೇಷನ್ ಸೀರೀಸ್ ಅನ್ನ ತೆತ್ಕೊ ಬರ್ತಿದ್ವಿ. ಕಳೆದ ಮೂರು ವಿಡಿಯೋದಲ್ಲಿ ಕೂಡ ಮಲ್ಟಿಪ್ಲಿಕೇಶನ್ ನ ಯಾವ ರೀತಿ ಫಾಸ್ಟ್ ಆಗಿ ಮಾಡಬಹುದು ಅನ್ನೋದನ್ನ ಕಲಿತಾ ಇದ್ವಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ನಾವು ನಿನ್ನೆ 11, 12, 13 ಕಲ್ತಿದ್ವಿ. ಇವತ್ತು 14 ಇಂದ 20 ತನಕ ಯಾವ ರೀತಿ ಫಾಸ್ಟ್ ಆಗಿ ಮಲ್ಟಿಪ್ಲಿಕೇಶನ್ ಮಾಡೋದನ್ನ ಕಲಿಯೋಣ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಪರ್ಸೆಂಟೇಜ್ ಆಗಿರ್ಬೋದು, ಇನ್ನಿತರೆ ವಿಡಿಯೋಗಳನ್ನ ನಾವು ನೋಡ್ತಾ ಹೋಗೋಣ. ಹಾಗಾದ್ರೆ ಸ್ನೇಹಿತರೆ, ಇವತ್ತಿನ ಕ್ಲಾಸ್ಗೆ ಹೋಗೋಣ. ಮೊದಲನೇ ಪ್ರಶ್ನೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಸ್ನೇಹಿತರೆ, 1412 into 14. ಸ್ನೇಹಿತರೆ, ಈ ತರ ಪ್ರಶ್ನೆ ಬಂದಾಗ ನಾನು ಹೇಳ್ದಂಗೆ ಕಳೆದ 2-3 ವಿಡಿಯೋಗಳಲ್ಲಿ ಹೇಳಿದಾಗೆ, ನಾವು ರೈಟ್ ಸೈಡ್ ಇಂದ left side most significant digit ಇಂದ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡೋದನ್ನ ನಾವು ಕಲ್ತಿದ್ವಿ. ನಾನು ನಿಮ್ಗೆ ನಿನ್ನೆ ಒಂದು ಟ್ರಿಕ್ ಹೇಳ್ಕೊಟ್ಟಿದ್ದೆ. ಏನಂತ ಹೇಳಿದ್ರೆ, ಇಲ್ಲಿ ಈ ತರ ನಂಬರ್ ಬಂದಾಗ ಇಲ್ಲಿ ಯಾವ ನಂಬರ್ ಇರುತ್ತೋ ಆ ನಂಬರ್ನ ಅಷ್ಟು ಟೈಮ್ಸ್ ಇದನ್ನ ಮಲ್ಟಿಪ್ಲೈ ಮಾಡಿ ಪಕ್ಕದ ನಂಬರ್ನ ಆಡ್ ಮಾಡಿ ಬರೆದ್ರೆ ಫಾಸ್ಟ್ ಆಗಿ ಬರಿಬಹುದಂತ. ಅದನ್ನೇ ಇವತ್ತು ಮಾಡೋಣ. ನಿನ್ನೆ 2 ಮತ್ತೆ 3 ಇತ್ತು, ಸೊ that ನಾವು 2 ಟೈಮ್ಸ್ ಮತ್ತು 3 ಟೈಮ್ಸ್ ಮಾಡಿದ್ವಿ. ಇವತ್ತು 4 ಇದೆ, 14 ಇದೆ. ನಿಮಗೆ 14 ಟೇಬಲ್ಸ್ ಬರ್ಬೇಕಂತ ಏನಿಲ್ಲ. ನೀವು ಹಾಗೆ 4 ಟೇಬಲ್ಸ್ ಬಂದ್ರು ಸಾಕು. ನೋಡಿ ಸ್ನೇಹಿತರೆ, ಫಸ್ಟ್ ನಂಬರ್ ನಾನು ಹಾಗೆ ಬರ್ಕೊಳ್ತೀನಿ. ಇದನ್ನ 4 ಪಟ್ಟು ಮಾಡ್ತೀನಿ. 1 4 ಎಷ್ಟು? 4. 4 ಪ್ಲಸ್ 4 ಎಷ್ಟು? 8. ನೆಕ್ಸ್ಟ್ ನೋಡಿ 4 ಇದೆ. 4 ನ 4 ಪಟ್ಟು ಎಷ್ಟು? 16. 4 4 16 ಬರುತ್ತೆ. ಪಕ್ಕದ ನಂಬರ್ ನ ಆಡ್ ಮಾಡಿದ್ರೆ 17 ಬರುತ್ತೆ. ಇಲ್ಲಿ ನೋಡಿ ಒಂದೇ ಡಿಜಿಟ್ ಟೈಮ್ ಇದಿರೋದು. ಇಲ್ಲಿ 17 ಬರೀತೇನೆ. ನೆಕ್ಸ್ಟ್ ಏನು 1 ಇದೆ. 1 4 4, ಪಕ್ಕದ್ದು ಆಡ್ ಮಾಡಿದ್ರೆ 6 ಬರುತ್ತೆ. ನೆಕ್ಸ್ಟ್ 2 4 8 ಬರುತ್ತೆ. ಇದನ್ನ 19768 ಅಂತ ಹೇಳ್ಬಿಟ್ಟು ಫಾಸ್ಟ್ ಆಗಿ ಬರೀಬಹುದು ಸ್ನೇಹಿತರೆ. ನಾನು ನಿಮ್ಗೆ ಇವಾಗ ಸ್ಲೋ ಆಗಿ ತೋರಿಸಿದ್ದೆ. ನೀವು ಫಾಸ್ಟ್ ಆಗಿ ಇದನ್ನ ಮಾಡ್ಬೇಕಾಗತ್ತೆ. ಸ್ನೇಹಿತರೆ, ಇದು ನೋಡೋಣ ಆನ್ಸರ್ 19768 ಸರಿಯಾದ ಉತ್ತರ ಆಗಿದೆ. ನಾನು ನಿಮ್ಗೆ ನೆಕ್ಸ್ಟ್ ನಂಬರ್ ಕೊಡ್ತೀನಿ. ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗ್ತಿದೆ ಅಂತ ಅನ್ಕೊಂತೀನಿ. ಏನಂತ ಹೇಳಿದ್ರೆ ನೋಡಿ, 11 ಇದ್ದಾಗ ನೀವೇನ್ ಮಾಡ್ತಾ ಇದ್ರಿ, ಯಾವ್ದೋ ಒಂದು ಇದೇ ನಂಬರ್ ನೀವು 11 ಮಲ್ಟಿಪ್ಲೈ ಮಾಡ್ತಿದ್ರೆ ಫಸ್ಟ್ ನಂಬರು ಲಾಸ್ಟ್ ನಂಬರು ಅದನ್ನೇ ಬರ್ಕೊಂಡು ನೆಕ್ಸ್ಟ್ ನೆಲ್ಲ ಆಡ್ ಮಾಡಿ ಬರಿಬೇಕಿತ್ತು. 4 + 1 5, 1 + 2 3, 1 5 5 3 2 ಆಗ್ತಾ ಇತ್ತು. ಬಟ್ ನೀವು ಇಲ್ಲಿ 12 ಇದ್ರೆ ನೀವು ಇಲ್ಲಿ ಫಸ್ಟ್ ನಂಬರ್ ನ ಹಾಗೆ ಬರ್ಕೋತೀರಾ, ಇದನ್ನ 2 ಪಟ್ಟು ಮಾಡಿ ಪಕ್ಕದ ನಂಬರ್ಗೆ ಆಡ್ ಮಾಡ್ತೀರಾ. 3 ಇತ್ತು ಅಂದ್ರೆ ಮಲ್ಟಿಪ್ಲೈ 3 ಟೈಮ್ಸ್ ಮಲ್ಟಿಪ್ಲೈ ಮಾಡ್ತೀರಾ. 4 ಇತ್ತು ಅಂದ್ರೆ 4 ಪಟ್ಟು ಮಾಡ್ತೀರಾ. ಈ ತರ ಮಾಡಿದಾಗ ನೀವು ಫಾಸ್ಟರ್ ವೇ ಅಲ್ಲಿ ನೀವು ಎಷ್ಟೇ ದೊಡ್ಡ ನಂಬರ್ ಕೊಟ್ಟರು ಕೂಡ ನೀವು ಬೇಗ ಹೇಳ್ಬೋದು ಸ್ನೇಹಿತರೆ. ಈಗ ನಾವು ಮುಂದಿನ ಒಂದು ಕ್ವಶನ್ ಅನ್ನು ನೋಡೋಣ. ಮುಂದಿನ ಕ್ವಶನ್ ನೋಡಿ 17. ಸರ್, ನಂಗೆ 17 ಟೇಬಲ್ಸ್ ಬರೋದಿಲ್ಲ ಸರ್, ಹೇಗೆ ಇದನ್ನ ಮಾಡೋದು ಎಕ್ಸಾಮ್ ನಲ್ಲಿ ತಕ್ಷಣ ಬಂದಾಗ ಅಂತ. ಹಾಗಾಗಿ ಈ ಟ್ರಿಕ್ ಇರೋದು. ನಾನು ನಿಮ್ಗೆ ಹೇಳ್ಕೊಟ್ಟಿರೋ ಟ್ರಿಕ್ ಅನ್ನ ಫಾಲೋ ಮಾಡಿ. ಸ್ನೇಹಿತರೆ ನೋಡಿ, ಮೊದಲನೇದು ಹಾಗೆ ಬರ್ಕೊಳ್ಳಿ 3 ನ. ಇಲ್ಲಿ 7 ಟೈಮ್ಸ್ ಮಲ್ಟಿಪ್ಲೈ ಮಾಡಬೇಕು ಪ್ರತಿಯೊಂದು ನಂಬರ್ ಅನ್ನ. ಇದನ್ನ 3 ಟೈಮ್ಸ್ 7 ಎಷ್ಟು? 21 ಪ್ಲಸ್ 2 23 ಆಗುತ್ತೆ. ಇಲ್ಲಿ 23 ಅಂತ ಬರ್ಕೊಂಡೆ. 2 ಟೈಮ್ಸ್ 7 ಎಷ್ಟು? 14 ಪ್ಲಸ್ 1 15 ಆಗುತ್ತೆ. ಇಲ್ಲಿ 15 ಅಂತ ಬರ್ಕೊಂಡೆ. 1 7 7 ಆಗುತ್ತೆ. ನಿಮಗೆ ಆನ್ಸರ್ ಬಂದ್ಬಿಟ್ಟು 5457 ಆಗುತ್ತೆ ಸ್ನೇಹಿತರೆ. ಸೊ ಇದು ಫಾಸ್ಟರ್ ವೇ ಅಲ್ಲಿ ನೀವು ಯಾವ ರೀತಿ ಮಲ್ಟಿಪ್ಲಿಕೇಶನ್ ಮಾಡೋದನ್ನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೆ. ಸೊ ಆನ್ಸರ್ ನೋಡೋಣ, 5457. ಸ್ನೇಹಿತರೆ, ಈ ರೂಲ್ಸ್ ಏನಿದೆಯಲ್ಲ, ನಾನು ನಿಮ್ಗೆ ಏನು 11 ಇಂದ ಹೇಳ್ಕೊಡ್ತಾ ಇದ್ದೆ ಯಾವ ತರ ಫಾಸ್ಟರ್ ಮಲ್ಟಿಪ್ಲಿಕೇಶನ್ ಅನ್ನ, ಈ ರೂಲ್ ಕೇವಲ 19 ತನಕ ಫಾಲೋ ಆಗುತ್ತೆ. ಸೊ ಹಾಗಾದ್ರೆ 20 ನಂತರ ಏನಾಗುತ್ತೆ ಸರ್ ಅಂತ ಅಂದ್ರೆ, ಸೊ 20 ಬಹಳ ಸುಲಭ ಇದೆ ನೋಡಿ ಸ್ನೇಹಿತರೆ. 20 ಏನಂದ್ರೆ ನೀವು ಅದನ್ನ 2 ಟೈಮ್ಸ್ ಮಲ್ಟಿಪ್ಲೈ ಮಾಡಿದ್ರೆ ಆಗೋಯ್ತು. ಸೊ ನೋಡಿ, 1432 ಇಂಟು 20 ಅಂತ ಅಂದ್ರೆ ನೀವೇನಿಲ್ಲ, ಈ ನಂಬರ್ ಎಲ್ಲದನ್ನು ಕೂಡ ಎರಡು ಸರಿ ಮಲ್ಟಿಪ್ಲೈ ಮಾಡಬಾರ್ದು, ಕೊನೆಗೆ ಈ 0 ನ ಆಡ್ ಮಾಡಿದ್ರೆ ಆಗೋಗುತ್ತೆ. ಸೊ ನೋಡಿ, ಆನ್ಸರ್ ಬಂದ್ಬಿಟ್ಟು 28640, 28640. ಸೊ ಈ ತರ ಫಾಸ್ಟೆಸ್ಟ್ ಆಗಿ ನೀವು ಮಲ್ಟಿಪ್ಲಿಕೇಶನ್ ಅನ್ನ ಮಾಡಬಹುದು. ಸೊ ಇವಾಗ ನಾವು ನಿಮ್ಗೆ ಹೇಳ್ಕೊಟ್ಟಿರೋ ಟ್ರಿಕ್ ಪ್ರಕಾರ ನೀವು ಹೋದ್ರಿ ಅಂದ್ರೆ, so multiplication of any number ನ ನೀವು ಫಾಸ್ಟ್ ಆಗಿ ಕಲ್ತಿದ್ದೀರಾ. ಸೊ 11 to 20 ತನಕನು, ಸೊ 28640 ಸರಿಯಾದ ಉತ್ತರ ಆಗಿದೆ. ಸೊ ಇದು ಕಳೆದ 4 ವಿಡಿಯೋಗಳಲ್ಲಿ ನಾನು ನಿಮಗೆ 11 ಎನಿ 2 ಡಿಜಿಟ್ ನಂಬರ್ ನ 11 ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ಯಾವ ತರ 3 ಸೆಕೆಂಡ್ಸ್ ನಲ್ಲಿ ಆನ್ಸರ್ ಮಾಡಬಹುದು ಅನ್ನೋದು ಹೇಳ್ಕೊಟ್ಟಿದ್ದೆ. ಅದೇ ತರ ಎಷ್ಟೇ ನಂಬರ್ ಆಫ್ ಡಿಜಿಟ್ಸ್ ಇರ್ಲಿ, ಅದನ್ನ 11 ಇಂದ 20 ತನಕ ಯಾವುದೇ ನಂಬರ್ ಕೊಟ್ಟರು ಕೂಡ ವಿತ್ ಇನ್ ಸೆಕೆಂಡ್ಸ್ ನಲ್ಲಿ ನೀವು ಯಾವ ತರ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಬಹುದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೋರ್ ಸಿಗ್ನಿಫಿಕೆಂಟ್ ಡಿಜಿಟ್ ಇಂದ ನಾವು ಮಲ್ಟಿಪ್ಲೈ ಮಾಡಬೇಕು, ಜೊತೆಗೆ ಎಷ್ಟು ನಂಬರ್ ಜೊತೆಗಿರ್ತದೋ ಸೊ ಅದನ್ನ ನಾವು ಅಷ್ಟು ಟೈಮ್ಸ್ ಮಲ್ಟಿಪ್ಲೈ ಮಾಡಿ ಪಕ್ಕದ ನಂಬರ್ಗೆ ಆಡ್ ಮಾಡಿ ಬರಿಬೇಕಾಗತ್ತೆ. ಸೊ ಈ ಟ್ರಿಕ್ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಸೊ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಟ್ರಿಕ್ಸ್ ಗಳನ್ನ ಕಲ್ತ್ಕೊಂತ ಹೋಗೋಣ. ಈಗ ನಿಮಗೆ ಮಲ್ಟಿಪ್ಲಿಕೇಶನ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಸೊ ಹಾಗೆ ಸ್ನೇಹಿತರೆ, ಹಾಗೇನೆ SSC GD batch ಗಳಿಗೆ ನೂತನ ಬ್ಯಾಚ್ ಗಳು ಪ್ರಾರಂಭವಾಗ್ತಾ ಇದೆ. ಸೊ ಇದೇ 15, 16 ಮತ್ತೆ 17, 18ನೇ ತಾರೀಕು ತನಕನೂ ಕೂಡ ಅಚೀವರ್ ಸಂಸ್ಥೆಯಲ್ಲಿ ಉಚಿತ ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ದೇವೆ. ಸೊ ಸ್ನೇಹಿತರೆ, ಸೊ ಅದಕ್ಕೆ ನೀವು ಭಾಗವಹಿಸಬಹುದು. ಯಾವ ತರ ಎಕ್ಸಾಮ್ಸ್ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಬಹುದು. ಸೊ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ಸರ್ ಆಫ್ಲೈನ್ ಕ್ಲಾಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಹೌದು ಸ್ನೇಹಿತರೆ, ಆಫ್ಲೈನ್ ಕ್ಲಾಸ್ ಮಾಡ್ತೇವೆ. ಸೊ ಹಾಗಾಗಿ ಫ್ರೀ ಕ್ಲಾಸಸ್ ಗೆ ನೀವು ಬಂದು ಕುತ್ಕೋಬಹುದು. ಸೊ ನಂತರದಲ್ಲಿ ನೀವು ಅಡ್ಮಿಷನ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಯಾರ್ಯಾರು ಇನ್ನೂ ಅಪ್ಲಿಕೇಶನ್ಸ್ ಹಾಕಿಲ್ಲ, ಇಂಟೆಲಿಜೆನ್ಸ್ ಬ್ಯೂರೋಗೆ ಕೊನೆ ದಿನಾಂಕ 15ನೇ ತಾರೀಕಿದೆ. ಸೊ CSIR notification ವಿಡಿಯೋ ಮಾಡಿದ್ದೇವೆ. ಹಾಗೆ SSC GD constable ಕೂಡ ನೋಟಿಫಿಕೇಶನ್ ವಿಡಿಯೋ ಆಗಿದೆ. ಸೊ ಇದೇ ತರ ನಮ್ಮ ಯೂಟ್ಯೂಬ್ ಅನ್ನ ನೀವು ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ, ಸೊ ಅದೇ ತರ ನಮ್ಮ ವೆಬ್ಸೈಟ್ ಅನ್ನು ಕೂಡ ನೀವು ಒಮ್ಮೆ ಸರ್ಚ್ ಮಾಡಿ ನೋಡಬಹುದು, ಕರೆಂಟ್ ಅಫೇರ್ಸ್ ನ ಫಾಲೋ ಅಪ್ ಮಾಡಬಹುದು ಅಂತ ಹೇಳ್ತಾ, ಅಡ್ಮಿಷನ್ಸ್ ಯಾರಾದ್ರೂ ಮಾಡೋದಿದ್ರೆ ನಮ್ಮ ಸಂಸ್ಥೆಯ ಅಡ್ರೆಸ್ ಇಲ್ಲಿದೆ, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್, ಮೊದಲನೇ ಕ್ರಾಸ್. ಸತತ 9 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂತ ಬಂದಿದ್ದೀವಿ ಸ್ನೇಹಿತರೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಹೆಚ್ಚಿನ ಮಾಹಿತಿ ಬೇಕಿದ್ರೆ ಸಂಪರ್ಕಿಸಬಹುದು ಅಂತ ಹೇಳ್ತಾ, ಸೊ ಇದೇ ತರ ನಮ್ಮ ವಿಡಿಯೋನ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.